ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಅಮೃತ, ಮಂಡ್ಯದಿಂದ ಡೈಲಿ ವ್ಲಾಗ್ಸ್ನ ಶೇರ್ ಮಾಡ್ತೀನಿ. ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಾಮೆಂಟ್ ಮಾಡಿ. ಸೊ ಅಪರೂಪಕ್ಕೆ ಮತ್ತೆ ಒಂದು ವೀಡಿಯೋ ಹಾಕ್ಬಿಟ್ಟಿದ್ದೀನಿ. ಏನೋ ಗೊತ್ತಿಲ್ಲ, ವೀಡಿಯೋ ಹಾಕಬೇಕಂತ ನಾನು ಎಷ್ಟು ಟ್ರೈ ಮಾಡಿದ್ರೂ ಎಡಿಟಿಂಗ್ ಮಾಡೋದಕ್ಕೆ ನಂಗೆ ತುಂಬ ಸ್ವಲ್ಪ ಕಷ್ಟ ಆಗ್ತಿದೆ. ವೀಡಿಯೋಸ್ ಏನು ಶೂಟ್ ಮಾಡಿ ಇಟ್ಕೊಬೋದು, ಬಟ್ ಎಡಿಟ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ಬೇಕು. ಜೊತೆಗೆ ಏನಂದರೆ, ನಾನು ಮೊದಲೇ ಹೇಳಿದಾಗೆ ನಮ್ಮ ಮನೆ ಅಕ್ಕಪಕ್ಕ ಮನೆ ಎಲ್ಲ ಕಟ್ತಾ ಇದ್ದಾರೆ, ತುಂಬ ಸೌಂಡ್ಸ್ ಇರುತ್ತೆ. ಮಾರ್ನಿಂಗ್ ಟೈಮು ವಾಯ್ಸ್ ಓವರ್ ಕೊಡೋದಕ್ಕೇ ಆಗಲ್ಲ. ಜೊತೆಗೆ ಪಾಪುನೂ ಕೂಡ ನೋಡ್ಕೊಬೇಕು, ನೈಟು ಕೂಡ ನಿದ್ದೆ ಮಾಡಿರಲ್ಲ ಸರಿಯಾಗಿ. ಹಾಗೆಯೇ ಸಂಜೆ ಮೇಲೆ ವೀಡಿಯೋ ಶೂಟ್ ಅಥವಾ ವಾಯ್ಸ್ ಓವರ್ ಕೊಡೋಣ ಅಂತಂದರೆ ಲಿರಿಷಾ ಬಂದುಬಿಟ್ಟಿರ್ತಾಳೆ. ಅವಳು ಬಂದ್ರಂತೂ ಇನ್ನು ವಾಯ್ಸ್ ಓವರ್ ಕೊಡೋದಕ್ಕೆ ಆಗಲ್ಲ. ನಾನು ವೀಡಿಯೋ ಏನಾದರೂ ಮಾಡಬೇಕಾದ್ರೆ ಬೇಕು ಅಂತಲೇ ಬಂದು ನನ್ನ ಮುಂದೆ ನಿಂತ್ಕೊಂಡು ಕಾಟ ಕೊಡ್ತಾಳೆ ಅವಳು. ಸೊ ಹಾಗಾಗಿ ಸ್ವಲ್ಪ ವೀಡಿಯೋಸು ಡಿಲೇ ಆಗ್ತಿದೆ, ಅರ್ಥ ಮಾಡ್ಕೊಳ್ತೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ಒಂದು ಸ್ಪೆಷಲ್ ಡೇ, ನಿಮಗೆ ತಮ್ನೇಲ್ ನೋಡಿ ಆಲ್ರೆಡಿ ಗೊತ್ತಾಗಿರುತ್ತೆ. ನಮ್ಮ ಪಾಪುಗೆ ತೊಟ್ಲು ಶಾಸ್ತ್ರ ಮಾಡ್ತಾಯಿದ್ದೀವಿ. ಅಂದರೆ ಇದು ಸ್ವಲ್ಪ ಏನಂದರೆ ನಮ್ಮ ಕಡೆ ಇದನ್ನು ಜಾಸ್ತಿ ಮಾಡ್ತಾರೆ. ಪಾಪು ಹುಟ್ಟಿ ಒಂದು ತಿಂಗಳಿಗೆ, ಒಂದೂವರೆ ತಿಂಗಳು ಈ ಥರ ಇದರಲ್ಲಿ ಮಾಡ್ತಾರೆ. ಕೆಲವು ಕಡೆ ಏನಂದರೆ ಮತ್ತೆ ತಾಯಿ ಮನೆಯಿಂದ ಗಂಡನ ಮನೆಗೆ ಕರ್ಕೊಂಡು ಹೋಗ್ತಾರಲ್ಲ, ಆ ಟೈಮಲ್ಲಿ ತೊಟ್ಲು ಶಾಸ್ತ್ರ ಮಾಡ್ತಾರೆ. ಒಂದೊಂದು ಕಡೆ ಒಂದೊಂದು ರೀತಿ ಮಾಡ್ತಾರೆ. ನಮ್ಮ ಕಡೆ ಈ ಥರನೇ ಪಾಪು ಹುಟ್ಟಿ ಒಂದು ತಿಂಗಳು, ತಿಂಗಳಿಗೆ ಮೂರು ದಿನ ಕಮ್ಮಿಯಾಗಿ ಅಥವಾ ಒಂದು ವಾರದಲ್ಲಿ ಮಾಡ್ಕೊತಾರಂತೆ. ಸೊ ನಾವು ಕೂಡ ಇವತ್ತು ಪಾಪುಗೆ ತೊಟ್ಟು ಪೂಜೆ ಮಾಡೋಣ ಅಂತ ಅಂದ್ಕೊಂಡ್ವಿ. ಕೆಲವರು ಏನಂದರೆ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ನಮ್ಮ ಲಿರೀಶ್ ಹಂಗೆ ಮಾಡಿದ್ವಿ, ಸಿಂಪಲಾಗಿ ಒಂದು ಅತ್ತೆ ಮನೆ ಕಡೆಯಿಂದ ಒಂದು ಐದು ಜನನೋ ಏನೋ ಬಂದಿದ್ರು ಅಷ್ಟೇ. ಯಾಕಂದರೆ ಅವಾಗ ಕೊರೋನಾ ಟೈಮು, ತುಂಬ ಜನ ಬೇಡ ಅಂಥೇಳಿ ಪೀಕಲ್ಲಿತ್ತು ಅವಾಗಂತೂ, ಜಾಸ್ತಿನೇ ಇತ್ತು ಕೇಸಸ್ಗಳು ಅಂಥೇಳಿ ನಾವು ಸಿಂಪಲಾಗೆ ಮಾಡಿದ್ವಿ. ಬರೀ ಬೇಕಾದವರು ಒಂದು ಐದಾರು ಜನ ಕರ್ಕೊಂಡು ಆ ಥರ. ನಮ್ಮ ರಿಲೇಷನ್ಸು ಬಂದಿರಲಿಲ್ಲ ಪಾಪ, ಯಾರಿಗೂ ಹೇಳೇ ಇರಲಿಲ್ಲ. ಅವ್ರ ಕಡೆಯಿಂದ, ಯಶು ಅವ್ರ ಕಡೆಯಿಂದ ಒಂದು ಫೈ ಒಂದು ಫೈವ್ ಮೆಂಬರ್ಸ್ ಬಂದಿದ್ದರು ಅಷ್ಟೇ. ಹಾಗಾಗಿ ಈ ಸಲ ಮಾಡ್ಬೇಕು ಅಂದ್ಕೊಂಡ್ವಾ, ಬಟ್ ಇನ್ನು ಎರಡನೇ ಮಗುಗೆ ಜಾಸ್ತಿ ಮಾಡಲ್ವಂತೆ. ಹಾಗಾಗಿ ನಾವು ಹೋಗಲಿ ಬಿಡಿ, ಸುಮ್ಮನೆ ನನ್ನ ಖುಷಿಗೆ ಮತ್ತು ನನ್ನ ಮಗನಿಗೂ ಕೂಡ ತೊಟ್ಲು ಶಾಸ್ತ್ರ ಮಾಡಬೇಕಂತ ಆಸೆ ಇತ್ತು. ಹಾಗಾಗಿ ಸಿಂಪಲ್ಲಾಗಿ ಬರೀ ನಾವೇ ಮನೆಯವ್ರು ಮಾತ್ರನೇ ಮಾಡ್ಕೊಳ್ತಾ ಇದ್ದೀವಿ. ಇದಕ್ಕೆ ತುಂಬ ಬೇರೆ ಬೇರೆ ಶಾಸ್ತ್ರ ಎಲ್ಲ ಇದೆ, ಬಟ್ ನಾವೇನೂ ಮಾಡ್ತಿಲ್ಲ ಆ ಥರ. ಅಂದರೆ ಒಂದು ಕಲ್ಲು ಬರುತ್ತಲ್ಲ, ಅದನ್ನ ಈ ಕಡೆ ಪಾಪು ಅಂತ ಹೇಳ್ತಾರೆ. ಸೊ ಆ ಕಲ್ಲಿಗೆ ಪೂಜೆ ಮಾಡಿ ತೊಟ್ಲಿಗೆ ಮಲಗಿಸಿ, ಸೋದ್ರ ಮಾವನೋ ಯಾರೋ ಅತ್ತೆದಿರೋ ಏನೋ ಬಂದು ಏನೇನೋ ಮಾಡ್ತಾರೆ ಶಾಸ್ತ್ರ ಎಲ್ಲ, ಹೊಸ ಬಟ್ಟೆ ಹಾಕಿ, ಮತ್ತು ಗಂಡನ ಮನೆಯಿಂದ ಸ್ವಲ್ಪ ವಸ್ತುಗಳೆಲ್ಲ ತಂದಿರ್ತಾರೆ, ಅದೆಲ್ಲ ಕೊಟ್ಟು ಮಾಡ್ತಾರೆ. ಬಟ್ ನಾವಿವಾಗ ಮಾಡ್ತಾ ಇರೋದು ಜಸ್ಟು ನಮಗೆ ಊಟಕ್ಕೆ ಮಾಡ್ಕೊಳ್ತಾ ಇದ್ದೀವಿ. ಜೊತೆಗೆ ತೊಟ್ಲು ಶಾಸ್ತ್ರಕ್ಕೆ ಜಸ್ಟು ತೊಟ್ಲಿಗೆ ಒಂದು ಪೂಜೆ ಮಾಡಿಕೊಂಡು ಪಾಪುನ ಮಲಗಿಸಿ ಒಂಚೂರು ಸಿಹಿ ಅಂಥೇಳಿ ಒಂಚೂರೇ ಚೂರು ಜೇನುತುಪ್ಪನ ನಾನು ಬಾಯಿಗೆ ಹಾಕಿದ್ದೀನಿ. ಒಂದು ಚೂರೇ, ಒಂದೇ ಒಂದು ಸಣ್ಣ ಡ್ರಾಪಲ್ಲಿ ಸಣ್ಣ ಡ್ರಾಪು.
ಅಷ್ಟನ್ನು ಮಾತ್ರ ಹಾಕಿ ಸುಮ್ಮನೆ ನಮ್ಮ ಖುಷಿಗೆ. ಹಾಗೆಯೇ ನನ್ನ ಮಗನಿಗೆ ಇದು ಮಿಸ್ ಆಗಬಾರ್ದು, ಎರಡನೇ ಮಗುನ ಮೊದಲನೇ ಮಗುನ ಸೆಕೆಂಡ್ರಿ, ಸೊ ಅವನಿಗೂ ಕೂಡ ಇರಲಿ ಅಂತ ಅಂದ್ಕೊಂಡು ಇದೊಂದನ್ನು ಮಾಡ್ತಾಯಿದ್ದೀವಿ. ಹಾಗೆಯೇ ಫಸ್ಟ್ ಮಂತದ್ದು ಫೋಟೋಶೂಟ್ ಇತ್ತಲ್ವ, ಆವಾಗ ನಾನು ಕೈಗೆ ಕಾಲಿಗೆಲ್ಲ ದಾರ ಕಟ್ಟಿದ್ದೆ ಮೊದಲೇ, ದೃಷ್ಟಿ ಆಗುತ್ತೆ ಅಂತ ಕಪ್ಪು ದಾರ ಕಟ್ತಾರಲ್ವ, ಕಟ್ಟಿದ್ದೆ. ಫೋಟೋಶೂಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಅದನ್ನ ಕಟ್ ಮಾಡಿಬಿಟ್ಟಿದ್ದೆ. ಈಗ ಮತ್ತೆ ಇವತ್ತು ಕಟ್ತಾಯಿದ್ದೀನಿ ಕೈ ಕಾಲಿಗೆಲ್ಲ. ಲಿರೀಶಂದು ಒಂದು ಕಾಟ ಆದರೆ ಇವನು ಬೇರೆ ಕೈಯೆಲ್ಲ ಕಿತ್ಕೊಂಡು ಕಿತ್ಕೊಂಡು ಕಟ್ಟಿಸ್ಕೊತಾನೆ ಇರಲಿಲ್ಲ. ಅವಳು ಕೂಡ ಮಧ್ಯೆ ಮಧ್ಯೆ ಬಂದು ಅವನ ಜೊತೆ ಆಟ ಆಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ಲು. ಇವತ್ತು ಲಿರೀಶಂಗೆ ಸ್ಕೂಲ್ ರಜಾ ಹಾಕ್ಸಿದ್ವಿ. ಆ್ಯಕ್ಚುಲಿ ಅವತ್ತು ಸಂಡೇ ಇತ್ತು, ರಜಾ ಏನು ಹಾಕ್ಸಿರ್ಲಿಲ್ಲ, ಅವಳು ಆರಾಮಾಗಿ ಮನೇಲಿದ್ಲು. ಯಶು ಮತ್ತು ಪಾಪು ನಮ್ಮನೇಲಿ ಇರ್ತಾರಲ್ವ, ಅಲ್ಲಿಂದ ಬಂದಿದ್ಲು, ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದಿದ್ಲು. ಇಲ್ಲಿ ಬಂದು ಪಾಪುಗೆಲ್ಲ ಸ್ನಾನ ಎಲ್ಲ ಮಾಡಿಸಿ ಆಗಿತ್ತು, ಫ್ರೆಶ್ ಅಪ್ ಮಾಡಿಸಿ, ನಾನು ಕೂಡ ಫ್ರೆಶ್ ಅಪ್ ಆಗಿ ಆಗಿತ್ತು. ಅವನಿಗೀಗ ಇದೆಲ್ಲ ದಾರ ಎಲ್ಲ ಕಟ್ಟು ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ನನ್ನ ಇನ್ನೊಬ್ಬರು ತಂಗಿ ಕೂಡ ಬಂದಿದ್ದರು. ಅವರು ಸ್ವಲ್ಪ ಟ್ರಾವೆಲ್ ಮಾಡಿದರು, ಸ್ವಲ್ಪ ದೇವಸ್ಥಾನಕ್ಕೆ ಮಂತ್ರಾಲಯಕ್ಕೆ ಅಂತ ಹೋಗಿದ್ದರು. ಅವರು ನಾನ್ ವೆಜ್ ಎಲ್ಲ ತಿಂತಾ ಇರಲಿಲ್ಲ, ಹಿಂದಿನ ದಿನ ಕೂಡ ಜಸ್ಟ್ ಆಗ್ತಾನೆ ಬಂದಿದ್ದರು. ಹಾಗಾಗಿ ನಾನ್ ವೆಜ್ ಏನು ತಿಂತಾ ಇರಲಿಲ್ಲ ಅವರು. ಬಂದು ಸ್ವಲ್ಪ ವಿಸಿಟ್ ಮಾಡಿ ಮಾತಾಡ್ಸ್ಕೊಂಡು ಹೋಗ್ಬಿಟ್ರು. ಅದರ್ವೈಸ್ ಇನ್ನು ನಾವೇ ಇದ್ವಿ. ಫಸ್ಟು ಅತ್ತೆ ಬಂದಿದ್ದರು ಬೆಳಿಗ್ಗೆನೆ ಒಂದು ಟೆನ್ ಲೆವೆನ್ ಹಂಗೆ. ಮಧ್ಯಾಹ್ನದಷ್ಟರಲ್ಲಿ ನಮ್ಮ ಮಾವ ಕೂಡ ಬಂದಿದ್ದರು. ಅವ್ರ ಪಾಪನ ಎತ್ಕೊಂಡು ಕೂತಿದ್ದಾರೆ ನೋಡಿ ಇಲ್ಲಿ. ಇಲ್ಲಿ ನಮ್ಮ ಅತ್ತೆ ಇವಳಿಗೆ ಊಟ ತಿನ್ನಿಸ್ತಾಯಿದ್ರು ಲಿರೀಶಂಗೆ. ಅವಳಂತೂ ತುಂಬಾ ಹಠ ಮಾಡ್ತಾಳೆ ಊಟಕ್ಕಂತೂ, ತಿನ್ನೋದೇ ಇಲ್ಲ, ಫೋನ್ ಕೊಟ್ಟರು ತಿಂತಾಯಿಲ್ಲ ಈ ನಡುವೆ ಅಂತೂ. ನಾನು ಸ್ವಲ್ಪ ಗದರಿಸ್ತೀನಿ ಜಾಸ್ತಿ, ನನಗೆ ಸ್ವಲ್ಪ ಹೆದರ್ತಾಳೆ. ಒಂದೊಂದ್ಸಲ ನನಗೂ ಹೆದರಲ್ಲ, ನನಗೆ ಹೊಡಿತಾಳೆ ಬಿಡಿ. ಕುತ್ಕೊಂಡು ನಾನಾದರೆ ತಿನ್ನಿಸ್ತೀನಿ, ಇವ್ರಿಗೆ ತುಂಬ ಕಾಟ ಕೊಡ್ತಾಯಿದ್ಲು, ತಿನ್ನಿಸ್ಕೊಳ್ಳಲ್ಲ ಸರಿಯಾಗಿ ಊಟನ. ಅವರು ಊಟ ತಿನ್ನಿಸ್ತಾಯಿದ್ರು ಕುತ್ಕೊಂಡು. ಅಷ್ಟರಲ್ಲಿ ಅಡುಗೆ ಎಲ್ಲ ಆಗಿತ್ತು, ಊಟ ಮಾಡಬೇಕಿತ್ತು. ನಮ್ಮ ಮಾವಂಗೆ ಊಟಕ್ಕೆ ಹಾಕ್ಕೊಟ್ಟಿದ್ವಿ, ಬಟ್ ಅವರು ಹೊರಡ್ತೀನಿ ಅಂತ ರೆಡಿ ಆಗಿಬಿಟ್ಟಿದ್ರು. ಹಾಗಾಗಿ ಇರಿ ಸ್ವಲ್ಪ ಪೂಜೆ ಮಾಡಿಬಿಟ್ಟು ಹೋಗೋರಂತೆ ಅಂತ ಹೇಳ್ಬಿಟ್ಟು ತೊಟ್ಲು ಬೇಗ ರೆಡಿ ಮಾಡೋಣ ಅಂಥೇಳಿ ಮಾಡ್ಕೊಳ್ತಾ ಇದ್ದೀವಿ. ಇನ್ನೂ ಯಾರೂ ಊಟ ಮಾಡಿರಲಿಲ್ಲ, ನಂದಾಗಿತ್ತು ನಮ್ಮ ಮಾವಂದಾಗಿತ್ತು ಅಷ್ಟೇ. ಇರಿ ಅಂಥೇಳಿ ನಮ್ಮ ಮಾವನ ಇರಿಸ್ಕೊಂಡಿದ್ದೆ. ಅವರು ಕೂಡ ವೆಯ್ಟ್ ಮಾಡ್ತಿದ್ರು, ಬೇಗ ಪೂಜೆ ಆಗಲಿ, ಊರಿಗೆ ಹೋಗಬೇಕಲ್ವ, ಅಲ್ಲೂ ಕೂಡ ಏನೇನೋ ಇರುತ್ತೆ ಕೆಲಸಗಳು ಅಂತ. ಅಷ್ಟರಲ್ಲಿ ಇದೆಲ್ಲ ಆಯಿತು. ಏನಂದರೆ ಇದಕ್ಕೆ ನಾವು ಏನು ತೊಟ್ಲು ರೆಡಿ ಮಾಡಿರ್ತೀವಿ, ಫಸ್ಟೇ ಪಾಪನ ಮಲಗಿಸ್ತೀವಲ್ವ, ಅದೇ ತೊಟ್ಲಿಗೆ ಈ ಥರ ಸೀರೆಗಳನ್ನ ಏನಾದರೂ ಹಾಕ್ಕೊಳ್ತಾರೆ, ರೇಷ್ಮೆ ಸೀರೆಗಳು ಅಥವಾ ಈ ಥರ ಬಾರ್ಡರ್ ಸೀರೆಗಳನ್ನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಹೂವು ಎಲ್ಲ ಹಾಕಿ ಅಲಂಕಾರ ಮಾಡ್ತಾರೆ. ಅದು ಅವರವರ ಒಂದು ಕೆಪಾಸಿಟಿ ತಕ್ಕನಾಗೆ, ಜೊತೆಗೆ ಹೆಂಗೆ ಅವರು ಡೆಕೋರೇಷನ್ ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡು. ನಾವು ಈ ಥರ ಒಂದು ಸೀರೆನ ಹಾಕಿಬಿಟ್ಟು ಮೇಲೆ ನಾನು ಇದೊಂದು ಪಿಂಕ್ ಕಲರ್ ಸೀರೆ, ಪಿಂಕ್ ಕಲರ್ ಬರುತ್ತಲ್ಲ, ಇದನ್ನು ಬರೋ ಥರ ನಾನು ಮಡಿಸಿ ಹಾಕಿದ್ದೆ. ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ಥರ ಮಡಿಸಿ ಹಾಕಿದ್ರು, ಬಟ್ ಅದು ನೀಟಾಗಿ ಕೂತಿರಲಿಲ್ಲ. ಮತ್ತು ನಾನು ತೆಗೆದುಬಿಟ್ಟು ನೀಟಾಗಿ ಮಡಿಸ್ಬಿಟ್ಟು ನೀಟಾಗಿ ಒಂದು ಹಾಕಿದ ತಕ್ಷಣ ಚೆನ್ನಾಗಿ ಕಾಣಿಸ್ಬೇಕು ಅಂತೇಳಿ ಈ ಥರ ನೀಟಾಗಿ ಹಾಕಿದೆ. ಆಮೇಲೆ ಇದು ಹೂವನ್ನ ಹೆಂಗೆ ಹಾಕಬೇಕು ಅಂತ ನೋಡ್ತಾ ಇದ್ದೆ. ಅಷ್ಟರಲ್ಲಿ ಒಂದು ಐಡಿಯಾ ಹೊಳೀತು. ಏನಂದರೆ ಪಾಪುಗೆ ಈಗ ಕೈಗೆ ಕಾಲಿಗೆ ದಾರ ತರಿಸಿದ್ದೆಲ್ಲ ಕಟ್ಟೋಕ್ಕೆ, ಸೊ ಅದನ್ನು ಈ ಈ ತುದಿಯಿಂದ ಆ ತುದಿಗೆ ಈ ಥರ ಕಟ್ಕೊಂಡು ಅದಕ್ಕೇ ಸ್ವಲ್ಪ ಡೆಕೋರೇಷನ್ ಮಾಡಿಕೊಂಡೆ ಹೂವನ್ನ, ಚೆನ್ನಾಗಿ ಕಾಣಿಸ್ತಾ ಇತ್ತು. ಸ್ವಲ್ಪ ಕ್ರಿಯೇಟಿವಾಗಿ ಚೆನ್ನಾಗಿರಲಿ ಅಂತ. ಲಿರಿಷಂಗೇನು ಈ ಥರ ಮಾಡಿರಲಿಲ್ಲ, ಜಸ್ಟ್ ಹೂವು ಹಾಕ್ಬಿಟ್ಟು ಮಾಡಿಬಿಟ್ಟಿದ್ರು ಸುಮ್ಮನೆ ಸಿಂಪಲ್ಲಾಗಿ. ನಾನು ಈ ಥರ ಕಾಕಡ ಹೂವು ತಂದುಬಿಟ್ಟು ತರಿಸಿದ್ದೆ, ಯಶು ತೊಗೊಂಬಂದಿದ್ರು. ಈ ಥರ ಹಾಕ್ಬಿಟ್ಟು ಡೆಕೋರೇಷನ್ ಮಾಡಿದೆ.
ಇದಕ್ಕಿನ್ನ ಚೆನ್ನಾಗಿ ಮಾಡ್ತಾರೆ ಗ್ರ್ಯಾಂಡಾಗಿ, ಬಟ್ ನಾವು ಮನೆ ಅಳತೆಗೆ ಸಿಂಪಲಾಗಿ ಮಾಡ್ಕೊಂಡಿರೋದ್ರಿಂದ ಈ ಥರ ಬಂದಿದೆ. ನನಗೆ ಒಂದು ವಿಚಾರ ಏನಂದರೆ, ನನ್ನ ಮಗಳಿಗೆ ನಾನು ಏನೇನೆಲ್ಲ ಮಾಡಿದ್ದೆ ಆದಷ್ಟು ನನ್ನ ಮಗನಿಗೂ ಕೂಡ ಅದನ್ನೇ ಮಾಡಬೇಕು ಅಂತ ಆಸೆ ನನಗೆ. ಯಾಕಂದರೆ ಅವಳಿಗೆ ಒಂಥರ ಇವ್ನಿಗೆ ಒಂಥರ ಆಗಬಾರ್ದು ಅಂತ. ಆದ್ರೂ ಮೊದಲನೇ ಮಗು ಇದ್ದಾಗ ಒಂಥರ ಎಕ್ಸೈಟ್ಮೆಂಟ್ ಜಾಸ್ತಿ ಇರುತ್ತೆ, ಎಲ್ಲಾನು ಮಾಡಬೇಕು, ಅದನ್ನು ಮಾಡಬೇಕು, ಇದನ್ನು ಮಾಡಬೇಕು ಅನ್ನೋ ಖುಷಿ ಜಾಸ್ತಿ ಇರುತ್ತೆ ನಿಜವಾಗ್ಲೂ. ಬಟ್ ಎರಡನೇ ಮಗು ಆದಮೇಲೆ ಸ್ವಲ್ಪ ಅದು ಕಮ್ಮಿ ಆಗುತ್ತೆ. ನನಗೂ ಹಾಗೆ ಅನಿಸ್ತದೆ, ಒಂದೊಂದು ಸಲ ಲೇಸಿನೆಸ್ ಬಂದುಬಿಡುತ್ತೆ, ಅಯ್ಯೋ ಹೋಗು ಬೇಡ ಅತ್ಲಾಗಿ ಅನ್ನೋ ಥರ ಏನೇನೋ ಅನಿಸುತ್ತೆ. ಬಟ್ ಒಂಥರ ನನಗೆ ಅವ್ಳಿಗೆ ಅವಳಿಗೆ ಒಂಥರ ಇವ್ನಿಗೆ ಒಂಥರ ಮಾಡೋದು ಬರಬಾರ್ದು ನನ್ನ ಮೈಂಡಲ್ಲಿ ಅಂತ ಹೇಳಿ ಸ್ವಲ್ಪ ಎಷ್ಟಾಗುತ್ತೆ ಅಷ್ಟು ನಾನು ಮಾಡೋದಕ್ಕೆ ಟ್ರೈ ಮಾಡ್ತಿದ್ದೀನಿ. ನಾಳೆ ಒಂದಿನ ಅವರು ದೊಡ್ಡವರಾದಾಗ ನನಗೆ ಯಾಕಮ್ಮ ಹಿಂಗೆ ಮಾಡಿಲ್ಲ ಅಂತ ಕೇಳಬಾರ್ದಲ್ವ. ಹಾಗಾಗಿ ಲಿರೀಶನ್ಗೆ ತೊಟ್ಲು ಶಾಸ್ತ್ರ ಮಾಡಿದ್ದೆಲ್ಲ ನಾನು ವೀಡಿಯೋಸ್ ಏನು ತಗೊಂಡೇ ಇಲ್ಲ ಆವಾಗ. ಆವಾಗಲೂ ವೀಡಿಯೋ ಯೂಟ್ಯೂಬ್ ವೀಡಿಯೋಸ್ ಮಾಡ್ತಿದ್ದೆ, ಬಟ್ ಆವಾಗ ಏನೋ ರೀಸನ್ನಿಂದ ನಾನು ವೀಡಿಯೋಸ್ ಎಲ್ಲ ತೊಗೊಳಕ್ಕೆ ಹೋಗಿರಲಿಲ್ಲ. ಬಟ್ ಈ ಸಲ ಸ್ವಲ್ಪ ಇದೆಲ್ಲ ವೀಡಿಯೋ ತೊಗೊಂಡಿದ್ದೀನಿ ಅಷ್ಟೇ. ಅವಳಿಗೂ ಕೂಡ ಚೆನ್ನಾಗಿ ಮಾಡಿದರು. ಅಷ್ಟರಲ್ಲಿ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ಇಲ್ಲಿ ಬಂದು ಅತ್ತೆ ಅರಿಶಿನ ಕುಂಕುಮ ಹಚ್ಚಿ ಪೂಜೆ ಮಾಡ್ತಾಯಿದ್ದಾರೆ. ಜಸ್ಟು ಹೂ ಮುಡಿಸಿ ಅರಿಶಿನ ಕುಂಕುಮ ಹಚ್ಚಿ ಕರ್ಪೂರ ಕಾಯಿ ಎಲ್ಲ ಬೆಳಗಿ ಪೂಜೆ ಮಾಡಿ ಮಾಡಿದ್ರು ಅಷ್ಟೇ. ಅದರ್ವೈಸ್ ಸಿಂಪಲ್ ಇದು. ತುಂಬ ಇನ್ನೂ ಏನೇನೋ ಮಾಡ್ತಾರೆ ಶಾಸ್ತ್ರದ ಪ್ರಕಾರ, ಬಟ್ ನಾವು ಸಿಂಪಲಾಗಿ ಮಾಡಿಕೊಂಡು ಆಮೇಲೆ ನಾವು ಕೂಡ ಪೂಜೆ ಮಾಡಿದ್ವಿ. ಯಶು, ನಾನು, ಅಮ್ಮ, ನಮ್ಮ ಮಾವ ಎಲ್ಲ ಪೂಜೆ ಮಾಡಿದ್ರು. ಕೊನೆಗೆ ಪಾಪುನ ಕರ್ಕೊಂಡೋಗಿ ಮಲಗಿಸಿ ತೊಟ್ಲಲ್ಲಿ ತೂಗಿ ಎತ್ಕೊಂಡಿದ್ದು, ಸ್ವಲ್ಪ ಜೇನುತುಪ್ಪ ತಿನ್ನಿಸ್ಬಿಟ್ಟು ಆಮೇಲೆ ಎತ್ಕೊಂಡ್ವಿ. ಇದು ಸಿಂಪಲ್ ಪೂಜೆ. ನಿಮಗೆ ಯಾರಿಗಾದ್ರೂ ಎರಡನೇ ಮಗುಗೆ ಮಾಡಲ್ಲ ಹಾಗೆ ಹಿಂಗೆ ಅಂತ ಏನಾದರೂ ಹೇಳ್ತಾರೆ ಅಂದರೆ ಸುಮ್ಮನೆ ತಲೆಗೆಡಿಸ್ಕೊಬೇಡಿ, ಈ ಥರ ಸಿಂಪಲಾಗಿ ಮಾಡ್ಕೊಳ್ಳಿ ಆಯಿತಾ. ಅವ್ರು ಮಾಡಲಿ ಮಾಡದೇ ಇರಲಿ, ನಾವು ನಮ್ಮ ಖುಷಿಗೆ ನಮ್ಮ ಮಗುವಿನ ಖುಷಿಗೆ ಮಾಡಿಕೊಂಡ್ರೆ ಆಯಿತು. ಯಾರಿಗೂ ಏನು ತೋರಿಸ್ಬೇಕು ಅಥವಾ ಯಾರನ್ನೇನು ಕರಿಬೇಕು ಅನ್ನೋದು ಏನಿರಲ್ಲ ಅಲ್ವಾ. ಸಿಂಪಲಾಗಿ ಮನೆ ಅಳತೆಗೆ ಈ ಥರ ಮಾಡ್ಕೊಳ್ಳಿ, ನಮಗೂ ಕೂಡ ಖುಷಿಯಾಗುತ್ತೆ, ನಮ್ಮ ಮಗುಗೂ ಈ ಥರ ಮಾಡಿದ್ವಿ ಅನ್ನೋದು ಒಂದು ಏನೋ ಒಂದು ಚೆನ್ನಾಗಿರುತ್ತೆ. ಕೆಲವು ಕಡೆ ಈ ಥರ ಏನೂ ಮಾಡೋದಿಲ್ವಂತೆ, ಬಟ್ ನಮ್ಮ ಕಡೆ ಈ ಥರ ಮಾಡ್ತಾರೆ.
ಲಿರೀಶಿಂಗಂತೂ ಫುಲ್ ಖುಷಿ, ಏನೋ ಈ ಥರ ಸೆಲೆಬ್ರೇಷನ್ ಮಾಡ್ತಿದ್ದಾರೆ ಅಂತ ಅವಳು ಫುಲ್ ಎಂಜಾಯ್ ಮಾಡ್ತಿದ್ಲು. ನಾನು ಪೂಜೆ ಮಾಡ್ತೀನಿ, ನಾನು ನಮಸ್ಕಾರ ಮಾಡ್ತೀನಿ, ನಾನು ತೊಟ್ಲು ತೂಗ್ತೀನಿ ಅಂಥೇಳಿ ಬಂದಿದ್ಲು. ಆಮೇಲೆ ಈ ಹೂಗಳೆಲ್ಲ ಬಿಚ್ಚೋಗ್ತಾ ಇದ್ದರೆ ಅದು ಸಿಂಪಲಾಗಿ ಕೂರಿಸಿದ್ವಿ ಅಲ್ವಾ ತೊಟ್ಲು ಹತ್ರ, ಈಗ ಕೈಲಿ ಹಿಡ್ದಿದ್ದಾಳಲ್ಲ ಅದನ್ನ ಎಷ್ಟು ಸಲ ಹಾಕಿ ನೀಟ್ ಮಾಡಿ ನಾನು ಹಿಂಗೆ ಹಿಂಗೆ ಹಾಕ್ತೀನಿ ಹಂಗೆ ಹಾಕ್ತೀನಿ ಅಂಥೇಳಿ ಎಲ್ಲ ಮಾಡ್ತಾಯಿದ್ಲು. ಅಷ್ಟರಲ್ಲಿ ಮಾವ ಕೂಡ ಹೊರಟರು, ಯಶುನು ಕೂಡ ಅಪ್ಪನ್ನ ಬಿಟ್ಟು ಬರೋಕ್ಕೆ ಅಂತ ಹೋಗಿದ್ದರು. ಇಲ್ಲಿ ಊಟ ಮಾಡ್ತಾಯಿದ್ದಾರೆ ಈಗ ಇವರು, ಅಮ್ಮ, ಅತ್ತೆ, ವರ್ಷ ಇವರೆಲ್ಲ ಊಟ ಮಾಡ್ತಾಯಿದ್ರು. ನಮ್ಮದೆಲ್ಲ ಆಗಿತ್ತಲ್ವ ಆಲ್ರೆಡಿ, ನಾವು ಸ್ವಲ್ಪ ಕುತ್ಕೊಂಡು ರೆಸ್ಟ್ ಮಾಡ್ತಾಯಿದ್ದೆ. ಬೆಳಗ್ಗೆಯಿಂದ ಸ್ವಲ್ಪ ಎದ್ದು ಅವನಿಗೆ ಸ್ನಾನ ಮಾಡಿಸೋದು, ಅವನಿಗೆ ರೆಡಿ ಮಾಡೋದು, ನಾನು ಫ್ರೆಶ್ ಅಪ್ ಆಗೋದು, ಬರೀ ಇದೇ ಆಗಿಬಿಟ್ಟಿತ್ತು. ಇವಾಗ ನಾನು ಸ್ವಲ್ಪ ಹೊತ್ತು ಮಲ್ಕೊಂಡು ರೆಸ್ಟ್ ಮಾಡೋಣ ಅಂತ ಹಾಗೆಯೇ ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ದೆ. ಹಾಗೆಯೇ ಇನ್ನೊಂದು ಬೇಜಾರಿನ ವಿಷಯ ಏನಂದರೆ, ನಿಮಗೆಲ್ರಿಗೂ ಗೊತ್ತಿರುತ್ತೆ, ಈ ವರ್ಷ ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ನಮ್ಮ ಮಂಡ್ಯದಲ್ಲಿ ಮಾಡಿದರು.
ಮನೆ ನಿಯರ್ ಇದೆ, ನಿಯರ್ ಅಂದರೆ ಸ್ವಲ್ಪ ಸಿಟಿಯಿಂದ ಆಚೆ ಹೋಗಬೇಕು. ಎಷ್ಟು ಹತ್ರ ಇದೆ ನಮಗೆ ಅಲ್ವಾ, ನಮಗೆ ಎಲ್ಲೆಲ್ಲಿಂದನೋ ಬಂದಿದ್ದೀರಾ ಎಲ್ಲರೂ, ತುಂಬ ಜನ ಬಂದು ಹೋಗಿದ್ದೀರಾ, ಸಾಹಿತಿಗಳಿರ್ಬೋದು, ಸೆಲೆಬ್ರಿಟೀಸ್ ಇರ್ಬೋದು, ಬೇರೆ ಊರಿಂದ ಜನಗಳಿರ್ಬೋದು, ಎಲ್ಲ ಬಂದಿದ್ದೀರಾ. ನಮಗೆ ಇಲ್ಲಿಂದ ಇಲ್ಲಿ ಇದ್ಕೊಂಡು ನನಗೆ ಹೋಗೋದಕ್ಕಾಗಲಿಲ್ಲ ಅಂದರೆ ತುಂಬ ಬೇಜಾರು. ಯಾಕಂದರೆ ಇದು ಎಷ್ಟು ವರ್ಷಕ್ಕೆ ಒಂದು ಸಲ ಮಾಡ್ತಾರೋ ಅಲ್ವಾ, ಎಲ್ಲ ಜಿಲ್ಲೆಗಳಲ್ಲೂ ಮಾಡ್ತಾರೆ. ಈ ವರ್ಷ ನಮಗೆ ಅದೊಂದು ಸಿಕ್ಕಿತ್ತು ಒಂದು ಭಾಗ್ಯ ಅಂತ. ಬಟ್ ನನಗಲ್ಲಿ ಹೋಗೋದಕ್ಕಾಗಲಿಲ್ಲ, ಯಾಕಂದರೆ ಇನ್ನು ಇನ್ನೂ ಚಿಕ್ಕ ಮಗು ಬಿಟ್ಬಿಟ್ಟು ನಾನು ಹೋಗೋದಕ್ಕೂ ಆಗಲ್ಲ. ಹೋಗಿದ ತಕ್ಕನಾಗಿ ನಾಲ್ಕು ರೌಂಡ್ ತಿರುಗಿದ್ರೇ ಚೆನ್ನಾಗಿರುತ್ತೆ. ಹೋಗ್ಬಿಟ್ಟು ಸುಮ್ಮನೆ ನೋಡ್ಕೊಂಬರೋದೂ ಏನಷ್ಟು ಇರಲ್ಲ, ಯಾಕಂದರೆ ಅಲ್ಲಿ ಹೋದರೆ ತುಂಬ ಟೈಮ್ ಬೇಕಾಗುತ್ತೆ, ತುಂಬ ಎಲ್ಲ ನೋಡ್ಕೊಂಬರ್ತೀನಿ ಅಂತಂದರೆ. ನಾನು ಹಾಗೂ ಯಶುಗೆ ಹೇಳಿದೆ, ಸಂಜೆ ಹೊತ್ತಾದರೂ ಒಂದು ರೌಂಡ್ ಹೋಗಿ ಬರೋಣ, ಸುಮ್ಮನೆ ಲೈಟಿಂಗ್ಸ್ ಎಲ್ಲ ನೋಡಿಕೊಂಡು ಅಂತ. ಹೆಂಗೆ ರೆಡಿ ಮಾಡಿದ್ರಂದರೆ, ಮೈಸೂರಲ್ಲಿ ಮೈಸೂರು ದಸರಾ ಟೈಮಲ್ಲಿ ಲೈಟಿಂಗ್ಸ್ ಎಲ್ಲ ಹಾಕ್ತಾರೆ ನೋಡಿ, ಆ ಥರ ಇನ್ನೂ ಏನೇನೋ ಇಲ್ಲಿ ಕವಿಗಳದೆಲ್ಲ ಫೋಟೋಸ್ ಎಲ್ಲ ಹಾಕಿ, ಆಮೇಲೆ ಡೆಕೋರೇಷನ್ ಏನೇನೋ ಕನ್ನಡಕ್ಕೆ ಸಂಬಂಧಪಟ್ಟಂಗೆ ಏನೆಲ್ಲ ಬೇಕೋ ಅದೆಲ್ಲ ಹಾಕಿ ಲೈಟಿಂಗ್ಸ್ ಎಲ್ಲ ಅರೇಂಜ್ ಮಾಡಿ ಸಖತ್ತಾಗಿ ಮಾಡಿದರು. ನಾನು ಅವರಿವರು ವೀಡಿಯೋದಲ್ಲಿ ಹಾಕ್ತಿದ್ರು ಪಾಪ ವಾಟ್ಸಪ್ಪಲ್ಲಿ, ಅದನ್ನು ನೋಡಿಕೊಂಡೆ ಖುಷಿಪಟ್ಟಿದ್ದೀನಿ. ಜೊತೆಗೆ ನನ್ನ ಮಗಳು ಹೋಗ್ಬಿಟ್ಟು ವೀಡಿಯೋ ಕಾಲ್ ಮಾಡಿ ನಂಗೆ ತೋರಿಸ್ತಿದ್ಲು. ಅದೆಲ್ಲ ನೋಡ್ಕೊಂಡು ನಾನು ತುಂಬ ಸಫರ್ ಪಟ್ಟೆ ಮನೇಲಿ ಇದ್ಕೊಂಡು. ಎಲ್ಲರೂ ಚೆನ್ನಾಗಿದೆ ಅಂತಂತಿದ್ರು. ತುಂಬ ಜನ ಫೋಟೋಸ್ ಎಲ್ಲ ತೆಗ್ದಾಕಿದ್ರು ಗೊತ್ತಾ. ನಂಗೆ ನಿಜವಾಗ್ಲೂ ಬೇಜಾರಾಗ್ತಾಯಿತ್ತು ನಾನು ಹೋಗಿಲ್ವಲ್ಲ ಅಂತ. ಆ್ಯಂಡ್ ನಾನು ಹೋಗಿದ್ರೆ ಒಂದು ವೀಡಿಯೋ ಕೂಡ ಶೂಟ್ ಮಾಡಿ ಹಾಕ್ತಿದ್ದೆ ನಿಮಗೆ, ಚೆನ್ನಾಗಿ ಅನ್ನಿಸ್ತಿತ್ತು. ಜೊತೆಗೆ ಬುಕ್ಸ್ಗಳೆಲ್ಲ ಸೇಲ್ ಮಾಡ್ತಿದ್ರಲ್ವ, ಅಲ್ಲೆಲ್ಲ ಒಂದಷ್ಟು ಬುಕ್ಸ್ ತೊಗೊಬೇಕಿತ್ತು ನನಗೆ. ಒಂದಷ್ಟು ಒಂದು ಬರೆದಿರ್ತಾರೆ ನೋಡಿ ಕೆಲವರು ಸಾಹಿತಿಗಳು, ಅದನ್ನು ಒಂದೆರಡು ಬುಕ್ ತೊಗೊಬೇಕಿತ್ತು ನಾನು. ಅದೆಲ್ಲ ಮಿಸ್ ಆಯಿತು. ಜೊತೆಗೆ ಇನ್ನು ಯಾವಾಗ ಮಾಡ್ತಾರೋ ಏನೋ ಗೊತ್ತಿಲ್ಲ. ಎಂಬತ್ತೇಳನೇ ವರ್ಷ, ಅದರಲ್ಲಿ ಮೂರನೇ ವರ್ಷ ಅಂತೆ ಮಂಡ್ಯದಲ್ಲಿ ಮಾಡಿರೋದು. ಸೊ ಇನ್ನು ಎಂಬತ್ನಾಲ್ಕು ಸಲ, ಇನ್ನು ಎಂಬತ್ನಾಲ್ಕು ವರ್ಷ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಮಾಡಿದ್ದಾರೆ. ಇನ್ನು ನೆಕ್ಸ್ಟ್ ಯಾವಾಗ ಮಾಡ್ತಾರೋ ಮಂಡ್ಯದಲ್ಲಿ ಅಂತ ಅನ್ನಿಸ್ತಿತ್ತು. ಬಟ್ ಅಷ್ಟೊತ್ತಿಗೆ ಏನಾಗುತ್ತೆ, ನಾನು ಮುದುಕಿ ಆಗಿಬಿಟ್ಟಿರ್ತೀನೋ ಏನೋ ಗೊತ್ತಿಲ್ಲ. ಸೊ ಏನಿವೆ, ಈ ಸಲ ಅಂತೂ ಮಿಸ್ ಮಾಡಿಕೊಂಡೆ.
Hi everyone, welcome back. ಇಲ್ಲಿ ನಾನು ನನ್ನ ಮಗ ಇಬ್ಬರು ಇದ್ದೀವಿ. ಸೊ ಅಮ್ಮ ಎಲ್ಲ ಹೊರಗಡೆ ಹೋದರು ಸ್ವಲ್ಪ, ಆ್ಯಂಡ್ ವರ್ಷ ಈಚೆ ಇದ್ದಾಳೆ. ಅತ್ತೆನೂ ಊರಿಗೆ ಹೊರಟರು. ಅತ್ತೆ ಜೊತೆಲಿ ಲಿರಿಷಾ ಕೂಡ ಹೋಗ್ತಾ ಇದ್ದಾಳೆ. ಇಲ್ಲಿ ನಾನು ನನ್ನ ಮುದ್ದು ಕೃಷ್ಣ ಇಬ್ಬರು ಮಾತಾಡ್ತಾ ಇದ್ದೀವಿ ಅಲ್ವಾ. ಸೊ ತೊಟ್ಲು ಶಾಸ್ತ್ರ ಮಾಡಿದ್ವಿ ಸಿಂಪಲ್ಲಾಗಿ, ಚೆನ್ನಾಗಾಯಿತು. ನನಗೇನಂದರೆ ಇವನಿಗೂ ತೊಟ್ಲು ಶಾಸ್ತ್ರ ಮಾಡಬೇಕಂತ ಆಸೆ ಇತ್ತು. ಲಿರಿಷಂಗೆ ಸಿಂಪಲಾಗಿ ಮಾಡಿದ್ವಿ, ಆ್ಯಂಡ್ ಇವನಿಗೂ ಕೂಡ ಸಿಂಪಲಾಗೆ ನಾವು ನಮ್ಮ ಫ್ಯಾಮಿಲಿ ಅಷ್ಟೇ, ಯಾರನ್ನೂ ಹೊರಗಡೆಯವ್ರಿಗೆ ಯಾರಿಗೂ ಹೇಳಿರಲಿಲ್ಲ, ಜಸ್ಟ್ ನಾವು ನಾವು ಅಷ್ಟೇ ಮಾಡ್ಕೊಂಡ್ವಿ. ಚೆನ್ನಾಗಾಯಿತು ಇವನಿಗೆ. ಲಿರಿಷಾ ಹೋದ್ಲು ಊರಿಗೆ. ಅವಳು ಯಾವತ್ತೂ ಒಬ್ಬಳೇ ಹೋಗಿರಲಿಲ್ಲ, ಬಟ್ ಇವತ್ತು ಹೋಗಿದ್ದಾಳೆ. ನಾವು ಹೋದಾಗ ಮಾತ್ರ ನಮ್ಮ ಜೊತೆ ಬರ್ತಿದ್ಲು, ನಾವು ಬರಬೇಕಾದ್ರೆ ವಾಪಸ್ ಓಡ್ ಬಂದುಬಿಡ್ತಿದ್ಲು. ಇವತ್ತು ಹೋಗ್ತೀನಿ ಅಂತ ಹೋಗಿದ್ದಾಳೆ, ಅವರು ಕರ್ಕೊಂಡು ಹೋದರು. ಏನು ಏನು ಆ್ಯಂಡ್ ಇವತ್ತು special chicken sambar, chicken chops ಮಾಡಿದರು. ಇನ್ನು ಮುದ್ದೆ, ರೈಸು, ಈರುಳ್ಳಿ, ನಿಂಬೆಹಣ್ಣು ಇದೆಲ್ಲ ಇರುತ್ತೆ ನಾರ್ಮಲಾಗಿ. ಸೊ ಅಷ್ಟೇ ಇವತ್ತಿನ ಮೆನು ಸಿಂಪಲಾಗಿ. ಏನು ನಿಮ್ಮದು? ಏನು ಅವನು ಒಂದ್ಸಲ ಪೀ ಮಾಡ್ದೆ, ಇವಾಗ ಇವಾಗ ಮತ್ತೆ ಫೀಡಿಂಗ್ ಮಾಡಬೇಕು ಅವನಿಗೆ, ಅದಕ್ಕೆ ಸೌಂಡ್ ಮಾಡ್ತಾ ಇದ್ದಾನೆ. ಸೌಂಡು ತುಂಬ ಹೊತ್ತು ಇಲ್ಲೇ ಮಲ್ಕೊಂಡು ಆಟ ಆಡಿಸ್ತಾ ಇದ್ದೆ, ಮಾತಾಡ್ತಾ ಇದ್ದೆ ನನ್ನ ಜೊತೇಲಿ. ಅಂದರೆ ಆ ಹ್ಞೂ ರೆಸ್ಪಾಂಡ್ ಮಾಡ್ತಾನೆ ಲೈಟಾಗಿ. ಇವಾಗ ನಾವು ಮಾತಾಡೋದು ಅರ್ಥ ಆಗುತ್ತೆ ಏನೋ ಗೊತ್ತಿಲ್ಲ, ಬಟ್ ರೆಸ್ಪಾನ್ಸ್ ಆದರೂ ಸ್ವಲ್ಪ ಸ್ವಲ್ಪ ಮಾಡ್ತಿರ್ತಾನೆ. ಇವಾಗ ಅವನು ಆ ಅಂತಿದ್ದಾನೆ, ಅವ್ನು ಫೀಡ್ ಮಾಡ್ಬೇಕು ಇವಾಗ. ಸೊ ಮತ್ತೆ ಸಿಗ್ತೀನಿ, ಬಾಯ್.
ಲಿರಿಷಾ ಮನೇಲಿದ್ರಂತೂ ಮನೆ ತುಂಬ ಅವಳದೇ ಸೌಂಡ್ ಇರುತ್ತೆ. ಬಂದು ಪಾಪುನೆಲ್ಲ ಎಬ್ಬಿಸ್ಬಿಡ್ತಾಳೆ, ಕೈ ಮುಟ್ಟಿ ಕಾಲು ಮುಟ್ಟಿ ಮುಖ ಎಲ್ಲ ಮುಟ್ಟಿ ಎಬ್ಬಿಸ್ಬಿಡ್ತಾಳೆ ಅವನ್ನ. ಅವಳಿಲ್ಲ ಅಂದರೆ ಮನೆಯೆಲ್ಲ ಫುಲ್ ನಿಶಬ್ದವಾಗಿ ಸೌಂಡ್ ಇಲ್ದಂಗೆ ಇರುತ್ತೆ, ಅವಾಗ ಬೇಜಾರಾಗುತ್ತೆ. ಊರಿಗೆ ಹೋಗಿದ್ಲು, ನೆಕ್ಸ್ಟ್ ಡೇನೇ ಬಂದುಬಿಟ್ಲು ನನ್ನ ನನ್ನ ಹಸ್ಬೆಂಡನ್ನ ಕರೆಸ್ಬಿಟ್ಟು. ಅಷ್ಟರಲ್ಲಿ ಪಾಪುಗೆ ಇಲ್ಲಿ ಸ್ವಲ್ಪ ಸ್ವೆಟರೆಲ್ಲ ಹಾಕಿ ಮಲಗಿಸ್ತಾ ಇದ್ದೀನಿ ಅವನ್ನ. ಅವನು ಸ್ವಲ್ಪ ನಿದ್ದೆ ಮಾಡ್ತಿದ್ದ, ಯಾಕಂದರೆ ಬೆಳಿಗ್ಗೆಯಿಂದ ಸ್ವಲ್ಪ ಆಟ ಆಡ್ತಾ ಇದ್ದ. ಇವಾಗ ಫೀಡಿಂಗ್ ಮಾಡಿಸ್ದೆ ಅವನು ನಿದ್ದೆ ಮಾಡ್ತಾಯಿದ್ದ. ಜೊತೆಗೆ ನಾವು ಡೈಪರ್ ಅಥವಾ ಯಾವುದೇ ರೀತಿ ನ್ಯಾಪಿಗಳು ಅಥವಾ ಏನು ಕಚ್ಚೆ ಎಲ್ಲ ಯೂಸ್ ಮಾಡಲ್ಲ. ಈ ಥರ ಒಂದು ಮ್ಯಾಟ್ನ ಹಾಸ್ಬಿಟ್ಟು ಕೆಳಗಡೆ ಈ ಥರ ಒಂದು ಬಟ್ಟೆನ ಹಾಕಿ ಮಲಗಿಸ್ತೀವಿ. ಆಮೇಲೆ ಪಾಪುನ ಮಲಗಿಸ್ಬಿಟ್ಟು ಪಾಪು ಮೇಲೆ ಈ ಥರ ಬಟ್ಟೆನ ಮತ್ತೆ ಕ್ಲೋಸ್ ಮಾಡ್ತೀವಿ. ಆವಾಗ ಪೀ ಏನಾದರೂ ಮಾಡಿದ್ರೆ ಎಲ್ಲ ಕಡೆ ಬರಲ್ಲ. ಈ ಥರ ಬಟ್ಟೆನ ಅವ್ನ ಕಾಲ ಮೇಲೆಲ್ಲ ಮುಚ್ಚಿಟ್ಬಿಟ್ಟು ಹೊರಗೆ ಸೊಳ್ಳೆ ಪರದೆ ಹಾಕಿ ಮಲಗಿಸ್ಬಿಡ್ತೀವಿ. ಇಲ್ಲಿ ಸ್ವಲ್ಪ ಇಷ್ಟೊತ್ತಲ್ಲಿ ಸೊಳ್ಳೆ ಇರುತ್ತೆ, ಬಟ್ ಮಾರ್ನಿಂಗ್ ಬೆಳಗಿನ ಜಾವ ಆಗ್ತಾ ಆಗ್ತಾ ಸೊಳ್ಳೆ ಇರಲ್ಲ. ನಾನು ಸ್ವಲ್ಪ ಸೊಳ್ಳೆ ಬ್ಯಾಟ್ ತೊಗೊಂಡೆಲ್ಲ ಹೊಡೆದು ಖಾಲಿ ಮಾಡಿರ್ತೀನಿ ನೈಟು. ಈಗ ಮಲ್ಕೊತಾ ಇದ್ದ, ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತೇಳಿ ಅವನ್ನ ಮಲಗಿಸ್ತಾ ಇದ್ದೀನಿ. ಹಾಗೆಯೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಅಮ್ಮ ಮತ್ತು ಊರಿಂದ ದೊಡ್ಡಮ್ಮ ಬಂದಿದ್ದರು, ಅವರು ಹೋಗಿದ್ದರು. ಅಷ್ಟಿಂದ ಮೂರು ದಿನ ಏನೋ ನಡೀತು, ಅಷ್ಟಿಂದಿಂದ ಹೋಗಿರಲಿಲ್ಲ. ಇದು ಲಾಸ್ಟ್ ಡೇ ಇವತ್ತು. ಇವತ್ತು ಊರಿಂದ ನಮ್ಮ ದೊಡ್ಡಮ್ಮ ಬಂದಿದ್ರಲ್ಲ ಅಂತ ನಮ್ಮಮ್ಮನೂ ಒಂದು ಸ್ವಲ್ಪ ಹೊತ್ತು ಹೋಗಿದ್ದು ಬರೋಕ್ಕೆ ಅಂತ ಹೋಗಿದ್ದರು. ಅಷ್ಟರಲ್ಲಿ ನಾನು ಈ ಸೀರೆಗಳೆಲ್ಲ ಇತ್ತಲ್ಲ ತೊಟ್ಲಿಗೆ ಹಾಕಿದ್ದು, ಅದೆಲ್ಲ ಮಡಿಸಿ ಎತ್ತಿಡ್ತಾ ಇದ್ದೆ. ಇಷ್ಟೇ, ಬರೀ ಪೂಜೆಗೆ ಯೂಸ್ ಮಾಡ್ಕೊಂಡು ಎತ್ತಿಟ್ಬಿಡ್ತೀವಿ ಸೀರೆಗಳನ್ನ. ಚೆನ್ನಾಗಿರುತ್ತೆ, ತೊಟ್ಲಿಗೆ ಚೆನ್ನಾಗಿ ಕಾಣುತ್ತೆ ಈ ಥರ ಎಲ್ಲ ಹಾಕಿದಾಗ. ಸೊ ಇದಾದಮೇಲೆ ಸ್ವಲ್ಪ ಹೊತ್ತು ಮಲ್ಕೊಂಡು ರೆಸ್ಟ್ ಮಾಡಿದೆ. ಅಷ್ಟರಲ್ಲಿ ನೈಟು ಊಟದ ಟೈಮ್ ಆಯಿತು. ಅನ್ನ ಎಲ್ಲ ಮಾಡಿದ್ಲು ವರ್ಷ, ಸೊ ಅದನ್ನೇ ತಿಂದ್ಬಿಟ್ಟು same chicken sambar, chops, rice ಇದಿಷ್ಟನ್ನು ಊಟ ಮಾಡಿದ್ದಾಯಿತು. ಅಷ್ಟರಲ್ಲಿ ನಮ್ಮಪ್ಪ ಕೂಡ ಬಂದಿದ್ದರು ಪಾಪು ನೋಡ್ಕೊಂಡು ಹೋಗೋದಕ್ಕೆ ಅಂತ. ಅವ್ರು ಬಂದು ಸ್ವಲ್ಪ ಹೊತ್ತು ಕೂತಿದ್ದು. ಅವರೂ ಸಮ್ಮೇಳನಕ್ಕೆ ಹೋಗಿದ್ದರು. ಅಲ್ಲಿಂದ ಬಂದು ಇಲ್ಲಿ ಪಾಪು ನೋಡ್ಕೊಂಡು ಮತ್ತೆ ಊರಿಗೆ ಹೋದರು. ಇಲ್ಲಿ ಬಂದು ಪಾಪುನ ನೋಡ್ತಾ ಇದ್ದಾರೆ, ಅವ್ರಿಗಂತೂ ಫುಲ್ ಖುಷಿ, ಎಲ್ರಿಗೂ ಫುಲ್ ಖುಷಿ ನಮ್ಮ ಫ್ಯಾಮಿಲಿನಲ್ಲಿ. ಅವ್ರೇನು ಕನ್ನಡಕ್ಕೆಲ್ಲ ಹಾಕ್ಕೊಂಡು ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಹೋದರು ಹೋಗ್ಬೇಕಾದ್ರೆ. ಆಮೇಲೆ ನಮ್ಮಮ್ಮ ಮತ್ತು ನಮ್ಮ ದೊಡ್ಡಮ್ಮ ಕೂಡ ಬಂದರು. ಆ್ಯಂಡ್ ಈಗ ಏನಂದರೆ ಅವಾಗವಾಗ ವೀಳ್ಯದೆಲೆ ಕೂಡ ತಿಂತಾಯಿದ್ದೀನಿ. ಇವ್ನು ಹುಟ್ಟಿದ ಮೇಲೆ ಒಂದು ಮೂರು ನಾಲ್ಕು ಸಲ ತಿಂದಿದ್ದೀನಿ. ಬಟ್ ಓಕೆ, ಒಂದು ಸಲ ತಲೆ ಸುತ್ತಿದಂಗೆ ಆಗುತ್ತೆ. ಬಟ್ ಒಳ್ಳೇದಂತ ಹೇಳ್ತಾರೆ, ಸುಣ್ಣ ಎಲ್ಲ ತಿನ್ನಬೇಕು, ಎಲೆ ಅಡಿಕೆ ಇದೆಲ್ಲ ಒಳ್ಳೆಯದು ಅಂತ. ಹಾಗಾಗಿ ನೋಡೋಣ, ಅಭ್ಯಾಸ ಮಾಡ್ಕೊಳ್ಳೋಣ ಒಂದೊಂದು ಸಲ ಅನಿಸುತ್ತೆ.
ನೋಡೋಣ ಎಷ್ಟು ದಿನ ತಿಂತೀನಿ ಇದೇ ಥರ ಅಂತ ಗೊತ್ತಿಲ್ಲ. ಒಂದು ಮೂರು ನಾಲ್ಕು ಸಲ ಅಷ್ಟೇ ತಿಂದಿರೋದು. ನಮ್ಮ ದೊಡ್ಡಮ್ಮ ಬಂದರು, ಅವರು ಇಷ್ಟು ಹಾಕು ಸುಣ್ಣ ಅಷ್ಟು ಹಾಕು ಅಂತ ಹೇಳ್ಕೊಡ್ತಾಯಿದ್ರು. ಯಾಕಂದರೆ ಸುಣ್ಣ ಜಾಸ್ತಿ ಆದರೂ ಕೂಡ ಬಾಯೆಲ್ಲ ಗಾಯ ಆಗಿಬಿಡುತ್ತಂತೆ. ಹಾಗಾಗಿ ನಾನು ಸ್ವಲ್ಪನೇ ಹಾಕ್ಕೊಂಡು ತಿಂದ್ಬಿಟ್ಟು ಈ ಥರ ತಿಂತಾಯಿದ್ದೆ. ಸೊ ಬಾಣಂತಿಯಲ್ಲಿ ಇದು ಕೆಲವರು ಹಾಕ್ಕೊಳ್ತಾರೆ, ಕೆಲವರು ತಿನ್ನಲ್ಲ. ನಾನು ಲಿರಿಷನ್ರಲ್ಲಿ ಒಂದೇ ಸಲ ತಿಂದಿದ್ದೆ. ಗಂಟಲು ಮತ್ತು ತಲೆಯೆಲ್ಲ ಸುತ್ತ ಬಂದಂಗಾಗಿ ನನಗೆ ಮತ್ತೆ ತಿಂದಿರಲಿಲ್ಲ. ಬಟ್ ಈ ಸಲ ಒಂದು ಮೂರು ನಾಲ್ಕು ಸಲ ತಿಂದಿದ್ದೀನಿ, ಚೆನ್ನಾಗಿರುತ್ತೆ, ಓಕೆ ಅಂತ ಅನ್ನಿಸ್ತು. ಸೊ ಇದಾಗಿತ್ತು ನನ್ನ ಇವತ್ತಿನ ಒಂದು ವ್ಲಾಗ್. ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಸಪೋರ್ಟ್ ಮಾಡಿ. Bye, take care, love you all.